ಚಂದ್ರಾಯ ಮಂಗಳಾಯ ಮಂಗಳಾಗ ಚ ಗುರು ಶುಕ್ರ ಶನಿಭ್ಯಚ್ಛ ರಾಹುವೆ ಕೇತುವೆ ನಮೋ ನಮಃ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಹೊಸ ಹೊರುಷಕ್ಕೆ ಹೊಸ ಹರುಷವ ಹರುಷ ಹರುಷ ತರುತ್ತಲಿದೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಯುಗಾದಿ ಹಬ್ಬದ ಭವಿಷ್ಯವನ್ನ ನಾವು ನೋಡಿದಾಗ ವರ್ಷ ಭವಿಷ್ಯವನ್ನ ನಾವು ನೋಡಿದಾಗ ಪ್ರಕೃತಿಯ ಮೇಲೆ ಏನೆಲ್ಲ ಪರಿಣಾಮಗಳು ಬೀರುತ್ತೆ ವರ್ಷ ಪೂರ್ತಿ ಈ ವಿಶ್ವಾವಸು ಸಂವತ್ಸರ ಹೇಗಿರುತ್ತೆ ಈ ವಿಶ್ವಾವಸು ಸಂವತ್ಸರದಲ್ಲಿ ಏನೆಲ್ಲ ಅವಘಡಗಳು ನಡೆಯುತ್ತೆ ಏನೆಲ್ಲ ಅನುಕೂಲಗಳು ನಡೆಯುತ್ತೆ ನಮ್ಮ ಭರತಖಂಡಕ್ಕೆ ಶತ್ರು ಬಾಧೆ ಅಂತಕ್ಕಂಥದ್ದಿದೆಯಾ ದೊಡ್ಡ ದೊಡ್ಡ ಘಟಾನುಘಟಿಗಳು ಏನೆಲ್ಲ ಹಾಕ್ತಾರೆ ಅಹಂ ಅಂತಕ್ಕಂಥದ್ದನ್ನ ಅಧಿಕವಾಗಿ ಇಟ್ಕೊಂಡಿರ್ತಕ್ಕಂಥವರು ಏನಾಗ್ತಾರೆ ಹರಿಷೆಡ್ ವರ್ಗಗಳು ಯಾವ ರೀತಿಯ ವ್ಯವಸ್ಥೆ ಆಗುತ್ತೆ ಅನ್ನೋದನ್ನ ನಾವು ನೋಡಿದಾಗ ವಿಶ್ವವಸು ಸಂವತ್ಸರ ವರ್ಷ ಭವಿಷ್ಯವನ್ನು ನಾವು ನೋಡಿದಾಗ ಸಾರ್ವಜನಿಕ ಕ್ಷೇತ್ರದಲ್ಲಿ ಏನೆಲ್ಲ ಆಗತ್ತೆ ಇವೆಲ್ಲವನ್ನು ಕೂಡ ನಾವು ನೋಡಿದಾಗ ವಿಶ್ವಾವಸು ಸಂವತ್ಸರದ ಫಲವನ್ನು ನಾವು ನೋಡಿದಾಗ ಪಂಚಾಂಗ ಶ್ರವಣ ನೋಡಿ ಇದಕ್ಕೆ ಹೆಸರು ವಿಶ್ವಾವಸು ಸಂವತ್ಸರದ ಪಂಚಾಂಗ ಶ್ರವಣ ಯಾವ ಗ್ರಹಗಳು ನವಗ್ರಹಗಳಲ್ಲಿ ಯಾವ ಗ್ರಹಗಳು ರಾಜರಾಗ್ತಾರೆ ಮಂತ್ರಿ ಆಗ್ತಾರೆ ಜಲಾಧಿಪ ಯಾರಾಗ್ತಾರೆ ಹೀಗೆ ಒಂದೊಂದು ಅಧಿಕಾರಕ್ಕೂ ಒಂದೊಂದು ಗ್ರಹಗಳನ್ನ ನಾವು ವಿಂಗಡಣೆಯನ್ನ ಮಾಡಿ ಭವಿಷ್ಯವನ್ನ ನಿರೂಪಣೆಯನ್ನ ಮಾಡತಕ್ಕಂತ ಒಂದು ಕೆಲಸವನ್ನ ನಾವು ಮಾಡ್ತೇವೆ ಯಾಕೆಂದ್ರೆ ನಾವು ಜ್ಯೋತಿಷ್ಯರು ಸಾರ್ವಜನಿಕರಿಗೋಸ್ಕರ ಜ್ಯೋತಿಷ್ಯದ ಬಗ್ಗೆ ತಲೆ ಕೆಡಿಸಿಕೊಂಡು ಯಾವ ಗ್ರಹಗಳು ಏನೆಲ್ಲ ನಮಗೆ ಕೊಡ್ತಾರೆ ಅನ್ನೋದನ್ನ ನಾವು ನೋಡಿದಾಗ ಈ ವಿಶ್ವವಾಸು ಸಂವತ್ಸರದಲ್ಲಿ ರವಿ ರಾಜನಾದರೆ ನೋಡಿ ಮುಖ್ಯವಾಗಿ ಮಂತ್ರಿ ಚಂದ್ರನಾಗ್ತಾನೆ ಸೇನಾಧಿಪ ರವಿ ಯಾದರೆ ಸಸ್ಯಾಧಿಪ ಗುರು ಹಾಕ್ತಾರೆ ಹಾಗೆ ಧಾನ್ಯಾಧಿಪ ಕುಜನ್ ಹರ್ಾಧಿಪ ರವಿ ಆಗ್ತಾರೆ ಮೇಘಾಧಿಪ ರವಿ ರಸಾಧಿಪ ಶನಿ ನಿರಸಾಧಿಪ ಬುಧ ಪಶು ನಾಯಕ ಯಮ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ರವಿ ರಾಜನಾಗ್ತಾನೆ ರವಿ ಎಂದರೆ ಯಾರು ಸೂರ್ಯ ಆ ಸೂರ್ಯ ರಾಜನಾದಾಗ ಆತ್ಮಕಾರಕನಾಗಿರ್ತಕ್ಕಂಥ ಸೂರ್ಯ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲಗಳನ್ನ ಕೊಡ್ತಾನೆ ಬಹಳಷ್ಟು ರೈತರ ಧೃತಿ ಬೇಡ ಒಳ್ಳೆ ಮಳೆ ಅಂತಕ್ಕಂಥದ್ದಾಗತ್ತೆ ಮಳೆ ಅಂತಕ್ಕಂಥದ್ದಾಗತ್ತೆ ಕೃಷಿ ಚಟುವಟಿಕೆಯಲ್ಲಿ ಯಾರ್ಯಾರು ತೊಡಗಿದ್ದೀರೋ ಅಂತವರಿಗೆ ಬಹಳಷ್ಟು ಅನುಕೂಲಗಳಾಗತ್ತೆ ನೀವು ಅಂದುಕೊಂಡೇ ಇರಲ್ಲ ಒಳ್ಳೆಯ ಬೆಳೆ ಒಳ್ಳೆಯ ಮಳೆ ಅಂತಕ್ಕಂಥದ್ದಾಗತ್ತೆ ಗುರುಗಳೇ ಒಳ್ಳೆ ಮಳೆ ಆಗತ್ತೆ ಹಾಗಾದ್ರೆ ಈ ವರ್ಷ ನಾವು ಮಾಡಿರ್ತಕ್ಕಂಥ ಸಾಲುಗಳೆಲ್ಲ ತೀರ್ ರೈತರು ಯಾಕೆಂದ್ರೆ ನಮ್ಮ ದೇಶದ ಬೆನ್ನೆಲುಬು ರೈತರು ಆ ರೈತರು ವ್ಯವಸಾಯವನ್ನು ಮಾಡಿ ಧಾನ್ಯಗಳನ್ನ ಉತ್ಪತ್ತಿಯನ್ನ ಮಾಡಿ ನಗರ ಪ್ರದೇಶಗಳಿಗೆ ಕೊಟ್ಟಾಗ ನಮ್ಮ ಜೀವನ ಅಂತಕ್ಕಂಥದ್ದು ಚೆನ್ನಾಗಿರುತ್ತೆ ಹೌದಲ್ವಾ ನಮ್ಮ ಜೀವನ ಚೆನ್ನಾಗಿರಬೇಕು ಅಂದ್ರೆ ರೈತರು ತುಂಬಾ ಕಷ್ಟ ಆ ರೈತರು ತುಂಬಾ ಕಷ್ಟಪಟ್ಟರೆ ಮಾತ್ರ ನಮಗೆ ಅನುಕೂಲಗಳು ಅಂತಕ್ಕಂಥದ್ದು ಶತಸಿದ್ಧ ಮಳೆ ಏನೋ ಚೆನ್ನಾಗ್ ಆಗುತ್ತೆ ಆದ್ರೆ ಎಚ್ಚರಿಕೆ ಇರಲಿ ಭೂಕುಸಿತಗಳು ಹೆಚ್ಚಾಗುತ್ತೆ ಅತಿವೃಷ್ಟಿ ಅನಾವೃಷ್ಟಿ ಅಂತಕ್ಕಂಥದ್ದು ಹೆಚ್ಚಾಗತ್ತೆ ಎಷ್ಟೇ ರೈತ ಕಷ್ಟಪಟ್ಟು ಬೆಳೆ ಬೆಳೆದ್ರು ಸಹಿತ ಅವನಿಗೆ ಸರಿಯಾದ ಬೆಲೆ ಅಂತಕ್ಕಂಥದ್ದು ಲಭ್ಯವಾಗಲ್ಲ ಮಧ್ಯವರ್ತಿಗಳು ಅದನ್ನ ಸಂಪಾದನೆಯನ್ನ ಮಾಡ್ಕೋತಾರೆ ಆದ್ರೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಬೆಲೆ ದುಬಾರಿ ಆಗ್ತಕ್ಕಂಥದ್ದು ಕಂಡು ಬರುತ್ತೆ ಯಾವ ಯಾವುದು ಬೆಲೆ ದುಬಾರಿ ಆಗತ್ತೆ ಅಂತಕ್ಕಂಥದ್ದನ್ನ ನಾವು ನೋಡಿದಾಗ ತೆಂಗು ಬೆಳೆಗಾರರು ಈಗಾಗಲೇ ಬಹಳಷ್ಟು ಬೆಲೆಯನ್ನು ನೋಡ್ತಾ ಇದ್ದೀರಾ ಮತ್ತಷ್ಟು ಬೆಲೆ ಅಂತಕ್ಕಂಥದ್ದು ಹೆಚ್ಚಾಗತ್ತೆ ಭತ್ತದ ಬೆಳೆಗಾರರಿಗೆ ಒಳ್ಳೆಯ ಒಂದು ಬೆಲೆ ಅಂತಕ್ಕಂಥದ್ದು ಅಧಿಕವಾಗುತ್ತೆ ಭತ್ತದ ಬೆಲೆ ಅಂದ್ರೆ ಹಕ್ಕಿ ಇನ್ನ ಬೇರೆ ಕಾಳುಗಳೆಲ್ಲವೂ ಕೂಡ ಅಧಿಕವಾಗತ್ತೆ ಇನ್ನ ದ್ರವ್ಯ ರೂಪದ ವಸ್ತುಗಳು ಎಣ್ಣೆ ತುಪ್ಪ ಹಾಲು ಮೊಸರು ಇವೆಲ್ಲವೂ ಕೂಡ ಅಧಿಕವಾಗುತ್ತೆ ರೇಟು ಎಚ್ಚರಿಕೆಯಿಂದ ವಿಶ್ವವಸು ಸಂವತ್ಸರವನ್ನ ಕಳಿತಕ್ಕಂತಹ ಕೆಲಸವನ್ನ ಮಾಡಿ ಇಲ್ಲ ಅಂದರೆ ನಾನಾ ರೀತಿಯ ಬೆಲೆಗಳನ್ನ ತತ್ತರಿಸಬೇಕಾಗತ್ತೆ ಬೆಲೆಯನ್ನ ತರಬೇಕಾಗತ್ತೆ ಆದರೆ ವ್ಯಾಧಿಗಳ ವಿಚಾರಕ್ಕೆ ಬಂದಾಗ ನೀವು ಕುಡಿತಕ್ಕಂತ ನೀರಿನಿಂದಾನೇ ಹೊಸ ಹೊಸ ವ್ಯಾಧಿಗಳು ಉತ್ಪತ್ತಿಯಾಗತ್ತೆ ಔಷಧಿ ಇಲ್ಲದ ರೋಗಗಳು ಕೂಡ ಬರ್ತಕ್ಕಂತ ಸಾಧ್ಯತೆ ಇದೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂತಹ ಕೆಲಸವನ್ನ ಮಾಡಿ ಸಕಾಲಕ್ಕೆ ಅನ್ನ ಆಹಾರ ನಿದ್ರಾದಿಗಳನ್ನ ಸರಿಯಾಗಿ ನಿಮ್ಮ ಬಾಡಿಯನ್ನ ಬಾಡಿಯಲ್ಲಿ ಶರೀರದಲ್ಲಿ ಉಷ್ಣಾಂಶ ಶೀತಾಂಶ ಸಮತೋಲನವನ್ನ ಕಾಪಾಡ್ಕೊಳ್ಕಲ್ ಕಾಪಾಡ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ಮಾಡತಕ್ಕಂಥ ಕೆಲಸವನ್ನ ಮಾಡಿ ಇಲ್ಲಾಂದ್ರೆ ನಾನು ಆ ರೀತಿಯ ಸಮಸ್ಯೆ ಅಂತಕ್ಕಂಥದ್ದನ್ನ ಈ ವರ್ಷ ನೀವು ಅನುಭವಿಸಬೇಕಾಗತ್ತೆ ಇನ್ನ ಮೀನ ರಾಶಿಯಲ್ಲಿ ಶನಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಈ ಮೀನ್ ರಾಶಿಯಲ್ಲಿ ಶನಿ ಸಂಚಾರವನ್ನು ಮಾಡಬೇಕಾದ್ರೆ ಮೀನರಾಶಿಗೆ ಅಧಿಪತಿ ಗುರು ಯಾರು ಯಾರು ಕಪಟ ಗುರುಗಳಿದ್ದಾರೋ ಅವರ ಬಂಡವಾಳ ಎಲ್ಲ ಈಚೆಗೆ ಬಂದ್ಬಿಡತ್ತೆ ಬಹಳಷ್ಟು ಜನ ಖಾದಿಯನ್ನ ಹಾಕೊಂಡಿದ್ದಾರೆ ಖಾದಿಗೆ ನಾನು ಕೂಡ ಗೌರವವನ್ನು ಕೊಡ್ತೇನೆ ಖಂಡಿತವಾಗಿ ಒಂದು ಗುರು ಅಂತ ಅಂದ್ರೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವು ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಒಬ್ಬ ಗುರುವನ್ನ ನಾವು ತ್ರಿಮೂರ್ತಿಗಳಿಗೆ ಹೋಲಿಸ್ತೀವಿ ಲಘು ಲಯ ಕರ್ತ ಶಿವನಿಗೆ ಹೋಲಿಸ್ತೀವಿ ವಿಷ್ಣುವಿಗೆ ಹೋಲಿಸ್ತೀವಿ ಬ್ರಹ್ಮನಿಗೆ ಹೋಲಿಸ್ತೀವಿ ಗುರುಪಾದ ನಮ್ಮ ಮೇಲೆ ಇರಲಿ ಅಂತ ಹೇಳ್ತೀವಿ ಆದರೆ ಬಹಳಷ್ಟು ಕಪಟ ಗುರುಗಳು ಅಂತಕ್ಕಂಥವರೇನಿದ್ದಾರೆ ಅವರ ಗುರು ಚಾಂಡಾಲ ಯೋಗದಿಂದ ತತ್ತರಿಸ್ತಕ್ಕಂತ ಸಾಧ್ಯತೆ ಅವರ ಬಂಡವಾಳದೆಲ್ಲ ಈಚೆ ಬರುತ್ತೆ ಮುಂದಿನ ದಿನಗಳಲ್ಲಿ ನೋಡಿ ಈ ವಿಶ್ವಾವಸು ಸಂವತ್ಸರದ ಫಲ ಅಂತಕ್ಕಂಥದ್ದು ಈ ರೀತಿ ಹೇಳಿದ್ರೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂಥವರಿಗೆ ಕಷ್ಟ ಕಾರ್ಪಣ್ಯಗಳು ಅಧಿಕವಾಗಲ್ಲ ತುಂಬಾ ಬಡವರಾಗಿರ್ತಕ್ಕಂಥವರಿಗೆ ಆವತ್ತು ದುಡಿದು ಆವತ್ತು ತಿನ್ನತಕ್ಕಂಥವರು ಇದ್ದಾರಲ್ಲ ಜೀವನವನ್ನು ಮಾಡೋಕೆ ಇದ್ದಾರಲ್ಲ ಅಂತವರಿಗೂ ಅಯ್ಯೋ ಏನಾದ್ರೂ ನಮಗೇನು ನಾಳೆ ದುಡಿತೇವೆ ನಾಳೆ ತಿಂತೇವೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿರ್ತಾರೆ ಆದ್ರೆ ಈ ಮಧ್ಯಮ ವರ್ಗದವರು ಇರ್ತಾರಲ್ಲ ಪಾಪ ತಮ್ಮ ಸಂಸಾರಕ್ಕೋಸ್ಕರ ಮಕ್ಕಳಿಗೋಸ್ಕರ ಎಲ್ಲೋ ಒಂದು ಮನೆ ಕಟ್ಟುವುದು ಎಲ್ಲೋ ಒಂದು ಸೈಟ್ ತಗೊಳ್ಳೋದು ಎಲ್ಲೋ ಫೈನಾನ್ಸ್ ಅಲ್ಲಿ ತಗೊಳ್ತಕ್ಕಂಥದ್ದು ಯಾವುದೋ ಬ್ಯಾಂಕ್ ಅಲ್ಲಿ ಲೋನ್ ತಗೊಳ್ತಕ್ಕಂಥದ್ದು ಏ ವ್ಯವಹಾರಗಳನ್ನ ಮಾಡ್ಕೊಂಡಿರ್ತಾರಲ್ಲ ಪ್ರತಿ ತಿಂಗಳು ಕಮಿಟ್ಮೆಂಟ್ ಅಂತ ಇಟ್ಕೊಂಡಿರ್ತಾರಲ್ಲ ಅಂತವರಿಗೆ ಬಹಳಷ್ಟು ಸಮಸ್ಯೆಗಳು ಉತ್ಪತ್ತಿ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ ಎಚ್ಚರಿಕೆಯಿಂದ ಪ್ಲಾನ್ ಮಾಡ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡಿ ವಿಶ್ವವಸು ಸಂವತ್ಸರದಲ್ಲಿ ವಿಶ್ವಾವಸ ಸಂವತ್ಸರ ಹಾಗೆ ಇಲ್ಲದೇ ಇರತಕ್ಕಂಥ ಸಮಸ್ಯೆಗಳನ್ನ ಉತ್ಪತ್ತಿಯನ್ನ ಮಾಡೋಕೆ ಮುಂದಾಗತ್ತೆ ಆದರೆ ಪ್ರಾಣಿ ಪ್ರಪಂಚದಲ್ಲಿ ಮನುಷ್ಯ ಪ್ರಾಣಿಗೆ ಅತಿ ಬುದ್ಧಿಶಕ್ತಿ ಅಂತಕ್ಕಂಥದ್ದನ್ನ ಭಗವಂತ ಕೊಟ್ಟಿದ್ದಾನೆ ಆ ಭಗವಂತ ಕೊಟ್ಟಿರ್ತಕ್ಕಂಥ ಬುದ್ಧಿಶಕ್ತಿಯನ್ನ ನಾವು ಸದುಪಯೋಗವನ್ನ ಪಡಿಸಬೇಕು ಸಕಾಲಕ್ಕೆ ಉಪಯೋಗವನ್ನ ಮಾಡ್ಕೋಬೇಕು ಸಕಾಲಕ್ಕೆ ಉಪಯೋಗವನ್ನ ಮಾಡ್ಕೊಳ್ಳಿಲ್ಲ ಅಂತ ಪ್ರಯೋಜನ ಇಲ್ಲ ಎಲ್ಲೋ ಒಂದು ಕಡೆ ಸಂಕಟಕ್ಕೆ ಸಾಲದ ಬಾಧೆಗೆ ಅಥವಾ ಮಾನಿ ಮಾನಹಾನಿ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಎಲ್ಲೋ ಒಂದು ಕಡೆ ದಂಡವನ್ನ ಕಟ್ತಕ್ಕಂಥ ಸಾಧ್ಯತೆ ಇವೆಲ್ಲವೂ ಕೂಡ ಆಗತ್ತೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಸಾರ್ವಜನಿಕ ಕ್ಷೇತ್ರದಲ್ಲಿ ನಂಬಿಕೆಗೆ ಬೆಲೆ ಇರಲ್ಲ ಸಂಬಂಧಕ್ಕೆ ಬೆಲೆ ಇರಲ್ಲ ಈ ವಿಶ್ವವಸು ಸಂವತ್ಸರ ಅದನ್ನೇ ಹೇಳ್ತಾ ಇದೆ ಬರೀ ಹಣಕ್ಕೆ ಮಾತ್ರ ಬೆಲೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಹಣದಿಂದ ಏನ್ ಬೇಕಾದ್ರೂ ಮಾಡಬಹುದು ಅನ್ನುವುದನ್ನ ಈ ವಿಶ್ವವಸು ಸಂವತ್ಸರ ಹೇಳ್ತಾ ಇದೆ ಹಾಗಂತ ಕಪಟತನದಿಂದ ವಂಚನೆಯಿಂದ ಮೋಸದಿಂದ ನೀವು ಹಣವನ್ನ ಸಂಪಾದನೆಯನ್ನ ಮಾಡಲಿಕ್ಕೆ ಏನಾದರೂ ಮುಂದಾದರೆ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿ ಲಕ್ಷಾಂತರ ಹಣವನ್ನ ಮೆಡಿಕಲ್ಗೆ ಖರ್ಚು ಮಾಡಬೇಕಾಗತ್ತೆ ಹಾಸ್ಪಿಟಲ್ಗೆ ಖರ್ಚು ಮಾಡಬೇಕಾಗತ್ತೆ ಚಿಕಿತ್ಸೆಗೆ ಖರ್ಚು ಮಾಡಬೇಕಾಗತ್ತೆ ಕ್ರೋಧಿ ನಾಮ ಸಂವತ್ಸರದಲ್ಲಿ ಯಾರ್ಯಾರು ಮೋಸ ಮಾಡಿದೀರೋ ಅವರೆಲ್ಲರೂ ಕೂಡ ಈ ವಿಶ್ವಾಸ ಸಂವತ್ಸರದಲ್ಲಿ ಒಂದು ಲಕ್ಷಕ್ಕೆ ಹತ್ತು ಲಕ್ಷ ಸೇರಿಸಿ ಒಂದು ಲಕ್ಷ ನೀವು ಮೋಸ ಮಾಡಿ ಸಂಪಾದನೆ ಮಾಡಿದ್ದರೆ ಹತ್ತು ಲಕ್ಷವನ್ನ ದಂಡವಾಗಿ ಕಟ್ಟಬೇಕಾಗತ್ತೆ ಅಂದರೆ ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳಿಕ್ಕೆ ಕಷ್ಟಪಡಬೇಕಾಗತ್ತೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಅದಕ್ಕೋಸ್ಕರನೇ ಪ್ರತಿ ಒಂದು ಕಾರ್ಯಕ್ರಮದಲ್ಲೇ ಹೇಳ್ತೇವೆ ಮೋಸ ಧಗ ವಂಚನೆ ಬೇಡ ಭಗವಂತ ಮೆಚ್ಚೋ ರೀತಿ ನೀವು ಬದುಕಿ ಈ ವಿಶ್ವಾಸ ಸಂವತ್ಸರದಲ್ಲಾದರೂ ರೂಢಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ ಯಾಕೆ ಮೋಸ ದಗ ವಂಚನೆ ಕಪಟತನ ಇನ್ನೊಬ್ಬರಿಗೆ ಮೋಸ ಮಾಡ್ತಕ್ಕಂಥದ್ದು ಯಾಕೆ ಇವೆಲ್ಲವೂ ಯಾಕೆ ಯಾವ ಪುರುಷಾರ್ಥಕ್ಕೆ ಮೊದಲು ಬರಬೇಕಾದ್ರೆ ನಾವೇನ್ ತಗೊಂಡು ಬಂದಿದ್ದೀವಿ ಅಂತಕ್ಕಂಥದ್ದನ್ನ ಯೋಚನೆಯನ್ನ ಮಾಡಿ ಹೋಗ್ಬೇಕಾದ್ರೆ ಏನಾದ್ರೂ ತಗೊಂಡು ಹೋಗ್ತೀರಾ ಇಲ್ವಲ್ಲ ಬರಬೇಕಾದರೆ ಬರುವಾಗ ಬೆತ್ತಲೆ ಹೋಗುವಾಗ ಬೆತ್ತಲೆ ಮಧ್ಯದಲ್ಲಿ ಪೂರ್ಣ ಕತ್ತಲೆ ಈ ಕತ್ತಲಲ್ಲಿ ನಾವು ಬೆಳಕನ್ನ ಹುಡುಕಬೇಕು ಭಗವಂತ ಮೆಚ್ಚೋ ರೀತಿ ಜೀವನವನ್ನ ನಡೆಸಬೇಕು ಅದಕ್ಕೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಕ್ಕಂಥದ್ದು ಕರ್ಮಣ್ಯೇ ವಾದಿಕಾರಸ್ಯ ಮಹಾಪಲೇಶ ಕದಾಶನ ಈ ವಿಶ್ವಾವಸು ಸಂವತ್ಸರದಲ್ಲಿ ಯಾರು ಯಾರು ನ್ಯಾಯವಾಗಿ ಬದುಕಲಿಕ್ಕೆ ಪ್ರಯತ್ನವನ್ನ ಪಡ್ತೀರೋ ಅವರಿಗೆ ಅನುಕೂಲಗಳು ಕಟ್ಟಿಟ್ಟ ಬುತ್ತಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಅಯ್ಯೋ ಗುರುಗಳೇ ನೀವು ಹೇಳ್ತೀರಾ ಏನೋ ವರ್ಷ ಭವಿಷ್ಯ ಹೇಳ್ತಾ ಇದ್ದೀರಾ ಏನೋ ಹೇಳ್ಬಿಡ್ತೀರಾ ನೀವು ಬಾಗಿ ಬಂದಿದ್ದನ್ನ ಇವತ್ತು ಮೋಸ ದಗ ವಂಚನೆ ಸುಳ್ಳು ಹೇಳದ ಹೇಗೆ ಅನ್ನೋ ಪರಿಸ್ಥಿತಿ ಖಂಡಿತವಾಗಿ ಇಲ್ಲ ಅದಕ್ಕೆ ಹೇಳೋದು ಮೇಲೊಬ್ಬ ಇದ್ದಾನೆ ಪ್ರತಿಯೊಂದನ್ನೂ ಕೂಡ ಲೆಕ್ಕಾಚಾರವನ್ನ ಮಾಡ್ತಾ ಇದ್ದಾನೆ ಕರ್ಮಗಳಿಗೆ ಅನುಸಾರವಾಗಿ ಫಲಾಫಲಗಳನ್ನ ಕೊಡ್ತಾನೆ ಅದಕ್ಕೋಸ್ಕರನೇ ಈ ವಿಶ್ವವಸು ಸಂವತ್ಸರ ಏನಿದೆಯೋ ಈ ವಿಶ್ವಾವಸು ಸಂವತ್ಸರದಲ್ಲಿ ಜಾಗ್ರತೆಯಿಂದ ಹೆಜ್ಜೆ ಹಾಕಿ ಆರೋಗ್ಯದ ಕಡೆ ಗಮನವನ್ನ ಹರಿಸಿ ಅಧಿಕ ಸಾಲಗಳನ್ನ ಮಾಡ್ಕೊಳ್ಳಿಕ್ ಹೋಗಬೇಡಿ ಹಾಸಿಗೆ ಇದ್ದಷ್ಟು ಕಾಲ ಚಾಚಿ ನಿಮ್ಮ ಲೆಕ್ಕಾಚಾರ ಈ ವಿಶ್ವಾಸ ಸಂವತ್ಸರದಲ್ಲಿ ಸಾಲ ಮಾಡಿಯಾದರೂ ತುಪ್ಪ ತಿನ್ನು ಅನ್ನೋ ಲೆಕ್ಕಾಚಾರಕ್ಕೆ ಬಂದು ಬಿಡ್ತೀರಾ ಅಯ್ಯೋ ಸಾಲ ತಾನೇ ನೋಡ್ಕೊಳ್ಳೋಣ ನಾಳೆ ಅಂದ್ರೆ ನಿಮಗೆ ಈಗ ಅರ್ಥ ಆಗಲ್ಲ ಸಾಲ ಮಾಡ್ತಕ್ಕಂಥದ್ದು ಈಗ ಸಾಲದ ಬಾಧೆಗೆ ಸಿಕ್ಕಾಕೊಳ್ತಕ್ಕಂಥದ್ದು ಸುಲಭ ಆದರೆ ಸಾಲಿಗನು ಬಂದಾಗ ಕಿಬ್ಬದಿಯ ಕೀಳು ಮುರಿದಂತೆ ಸರ್ವಜ್ಞ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಅವತ್ತು ಧರ್ಮ ಸಂಕಟಕ್ಕೆ ಕಿತ್ತಾ ಅಂದ್ರೆ ಸಿಕ್ಕಾಕೊಂಡು ಒದ್ದಾಡತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರುತ್ತೆ ಯೋಚನೆಯನ್ನು ಮಾಡಿ ಈ ಮಾತು ಈ ವಿಶ್ವವಸು ಸಂವತ್ಸರದಲ್ಲಿ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಅರ್ಥವಾಗ್ತಕ್ಕಂಥ ಮಾತನ್ನು ನಾನು ನಿಮಗೆ ಹೇಳಿದ್ದೀನಿ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಇಂಥ ಒಂದು ವಿಶ್ವವಸು ಸಂವತ್ಸರ ನಮಗೆ ಅನುಕೂಲಗಳನ್ನು ತರಬೇಕು ಅಂದ್ರೆ ನಾವೇನು ಮಾಡಬೇಕು ದೇವರನ್ನ ನಂಬರಿ ಮನುಷ್ಯನ ನಂಬೇಡಿ ದೇವರನ್ನು ನಂಬಿ ಕೆಟ್ಟವರಿಲ್ಲ ದೈವ ಶಕ್ತಿಯನ್ನ ನಂಬಿ ನಿಮ್ಮ ದೇವರು ಯಾವುದೇ ಆಗಲಿ ದೈವಶಕ್ತಿಯನ್ನು ನಂಬಿ ಮನುಷ್ಯನ ನಂಬೇಡಿ ಮನುಷ್ಯ ಬಹಳಷ್ಟು ಮೋಸ ದಗ ವಂಚನೆ ಅಂತಕ್ಕಂಥದ್ದಿದೆ ಹಾಗಾದ್ರೆ ಗುರುಗಳೇ ನಂಬಿಕೆ ಜೀವನವೇ ಇಲ್ವಾ ವಿಶ್ವಾಸ ಸಂವತ್ಸರದಲ್ಲಿ ಇದೆ ಕೆಲವರಿಗೆ ಮಾತ್ರ ನಂಬಿಕೆ ಜೀವನ ಎಲ್ಲರಿಗೂ ಕೂಡ ಇರಲ್ಲ ಯಾಕೆಂದ್ರೆ ಇದು ವಿಶ್ವವಸು ಸಂವತ್ಸರ ವಿಶ್ವವಾಸ ಸಂವತ್ಸರದಲ್ಲಿ ಬಹಳಷ್ಟು ಭೂಕಂಪಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ ಅತಿಯಾದ ಮಳೆ ಹುಚ್ಚು ಮಳೆ ಅಂತಕ್ಕಂಥದ್ದು ಹೆಚ್ಚು ಮಳೆ ಅಂತಕ್ಕಂಥದ್ದು ಬರುತ್ತೆ ಇದಕ್ಕೆ ನೀವು ತಯಾರಿಯನ್ನ ನಡೆಸ್ಕೊಳ್ಳಿ ನಿಮ್ಮ ನಿಮ್ಮ ನಗರದಲ್ಲಿ ಇರ್ತಕ್ಕಂತ ತೊಂದರೆ ತಾಪತ್ರಯಗಳನ್ನ ನಿವಾರಣೆಯನ್ನ ಮಾಡ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡಿ ನಗರಗಳ ಸ್ವಚ್ಛತೆಯನ್ನ ಕಾಪಾಡಿ ಇಲ್ಲ ಅಂತ ಅಂದ್ರೆ ಈ ಒಂದು ಅತಿವೃಷ್ಟಿ ಅನಾವೃಷ್ಟಿಯಿಂದ ರೋಗ ರುಚನಗಳಿಗೆ ನೀವು ತುತ್ತಾಗಬೇಕಾಗತ್ತೆ ಲೆಕ್ಕಾಚಾರವನ್ನ ಮಾಡಿಕೊಳ್ಳಿ ಅಕಾಲ ಮರಣ ಅಂತಕ್ಕಂಥದ್ದು ಅಧಿಕವಾಗತ್ತೆ ಎಲ್ಲಿ ಈ ವಿಶ್ವಾವಸು ಸಂವತ್ಸರದಲ್ಲಿ ಅದಕ್ಕೋಸ್ಕರನೇ ಪ್ರತಿ ಸೋಮವಾರ ನಿಮ್ಮ ಕೈಯಲ್ಲಿ ಆಗಿರ್ತಕ್ಕಂಥ ಸೇವೆ ಶಿವಾಲಯಕ್ಕೆ ಹೋಗ್ತಕ್ಕಂಥ ಸೇವೆಯನ್ನ ಮಾಡಿ ಬಿಲ್ವಾರ್ಚನೆಯನ್ನ ಮಾಡಿ ಶಿವಪ್ಪ ಕಾಪಾಡಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಮುಕ್ತಿದಾಯಕನಾಗಿರ್ತಕ್ಕಂಥ ಪರಮೇಶ್ವರ ಅವನು ನಮಗೆ ಆಶೀರ್ವಾದವನ್ನ ಮಾಡಿದರೆ ಮುಕ್ತಿ ಇಂತಕ್ಕಂಥದ್ದು ಲಭ್ಯವಾಗತ್ತೆ ಅನ್ನೋದು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬರ್ತಕ್ಕಂಥ ಸಾರಾಂಶ ಅದು ವಿಷ್ಣು ಆಗಲಿ ಶಕ್ತಿ ದೇವತೆಯಾಗಲಿ ಹನುಮಂತನಾಗಲಿ ನವಗ್ರಹಗಳಾಗಲಿ ಶಿವನಾಗಲಿ ಯಾರೇ ಆದರೂ ಸಹಿತ ದೈವ ಶಕ್ತಿಯ ಮೇಲೆ ನಂಬಿಕೆಯನ್ನ ಇಟ್ಟು ಈ ಮುನ್ನೂರ ಅರವತ್ತೈದು ದಿನಗಳ ಕಾಲ ಈ ಒಂದು ವಿಶ್ವಾವಸು ಸಂವತ್ಸರ ಜೀವನವನ್ನು ಮಾಡ್ತಕ್ಕಂತಹ ಕೆಲಸವನ್ನ ಮಾಡಿ ಯಾರೂ ಕೂಡ ಶಾಶ್ವತವಾಗಿ ಇರಲ್ಲ ಇಲ್ಲಿ ಯಾರೂ ಕೂಡ ಇಲ್ಲಿ ಶಾಶ್ವತವಾಗಿ ಗೂಟ ಒಡಕೊಂಡು ಇರಲಿಕ್ಕೆ ಸಾಧ್ಯ ಇಲ್ಲ ಭಗವದಾಗ್ನೇಯ ನಾವು ಬಂದಿದ್ದೇವೆ ಜ್ಞಾಪಕ ಇರಲಿ ನೀರಿನ ಮೇಲಿನ ಗುಳ್ಳೆಯ ರೀತಿ ನಮ್ಮ ಜೀವನ ಯಾವಾಗ ಕರೆದರೂ ಕೂಡ ನಾವು ಎಲ್ಲವನ್ನು ಕೂಡ ಬಿಟ್ಟು ಹೋಗಲೇಬೇಕು ಅದಕ್ಕೆ ಈ ವಿಶ್ವವಾಸು ಸಂವತ್ಸರ ಅಂತಕ್ಕಂಥದ್ದು ನಮಗೆ ಈ ತಿಂಗಳಲ್ಲಿ ಆಗಮನ ಆಗಿದೆ ಈ ವಿಶ್ವವಸು ಸಂವತ್ಸರದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಇರುತ್ತೆ ಈ ವಿಶ್ವವಸು ಸಂವತ್ಸರ ವರ್ಷ ಭವಿಷ್ಯ ಹೇಗಿರುತ್ತೆ ಇದನ್ನ ನೋಡೋಣ

ಅಂದರೆ ಋಷಭ ರಾಶಿಯಲ್ಲಿ ಮತ್ತು ಕಟಕ ರಾಶಿಯಲ್ಲಿ ಗುರುವು ಸಂಚಾರ ಮಾಡ್ತಕ್ಕಂಥ ಸಮಯದಲ್ಲಿ ತುಲಾ ರಾಶಿಯವರಿಗೆ ಅಶುಭದಾಯಕನಾಗಿದ್ದು ಚೌರಾಗ್ನಿ ಭೀತಿ ಬಂಧು ಮಿತ್ರರ ವಿರಸ ದುಷ್ಟ ಜನರ ಸಹವಾಸ ಅನಾರೋಗ್ಯ ಮನಸ್ಸಿಗೆ ಚಿಂತೆ ಜೊತೆಗೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಅಲ್ಪ ಲಾಭ ಅಧಿಕ ಖರ್ಚು ಮೊದಲಾದ ಫಲಗಳನ್ನ ನೀವು ಅನುಭವಿಸ್ಬೇಕಾಗತ್ತೆ ಜೊತೆಗೆ ಗುರು ಮಿಥನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಕ್ಕಂಥ ಒಂದು ಸಮಯದಲ್ಲಿ ಬಹಳಷ್ಟು ವ್ಯಾಪಾರ ವ್ಯವಹಾರಗಳಲ್ಲಿ ಬಹಳಷ್ಟು ಧನ ಲಾಭ ನೀವು ಅಂದುಕೊಂಡೇ ಇರಲ್ಲ ಯಾವುದೋ ಒಂದು ಮೂಲದಿಂದ ಧನ ಆಗಮನವಾಗತಕ್ಕಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ ಮಾಡ್ತಕ್ಕಂಥ ವ್ಯವಹಾರದಲ್ಲಿ ಬೇರೆಯವರ ಪರರ ಧನ ಪ್ರಾಪ್ತಿ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ಕುಟುಂಬದಲ್ಲಿ ಸೌಖ್ಯ ಆರೋಗ್ಯದಲ್ಲಿ ಸುಧಾರಣೆ ಆಗ್ತಕ್ಕಂತ ಒಂದು ಸಾಧ್ಯತೆ ಬಂಧು ಮಿತ್ರರ ಸಹಾಯ ಮಾಡತಕ್ಕಂಥ ಸಾಧ್ಯತೆಯು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ ಪುಣ್ಯಕ್ಷೇತ್ರ ದರ್ಶನವನ್ನ ಮಾಡ್ತಕ್ಕಂಥದ್ದು ಬಹಳಷ್ಟು ದೊಡ್ಡ ಪುಣ್ಯಕ್ಷೇತ್ರಗಳನ್ನ ನೀವು ದರ್ಶನ ಮಾಡ್ತಕ್ಕಂಥ ಒಂದು ಶುಭ ನೀವು ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೀತಕ್ಕಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಇನ್ನು ಶನಿಯು ಮೀನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಕ್ಕಂತಹ ಸಮಯದಲ್ಲಿ ಈ ತುಲಾ ರಾಶಿಯವರಿಗೆ ಆರನೇ ಮನೆಯಲ್ಲಿ ಶನಿ ಐಶ್ವರ್ಯವನ್ನ ಕೊಡ್ತಾನೆ ಏನು ನೀವು ಕಷ್ಟ ಕಾರ್ಪಣೆಗಳನ್ನ ಪಟ್ಟಿದ್ದೀರೋ ಅದಕ್ಕೆ ನೂರು ಪಟ್ಟು ಐಶ್ವರ್ಯವನ್ನ ಕೊಡ್ತಾನೆ ಪಂಚಾಂಗವು ಕೂಡ ವಿಶ್ವವಸು ಸಂವತ್ಸರದಲ್ಲಿ ಅದನ್ನೇ ಹೇಳ್ತಾ ಇದೆ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಕ್ಕಂಥ ಸಮಯದಲ್ಲಿ ಶುಭದಾಯಕನಾಗಿದ್ದು ನಿಮಗೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ ಮಾಡ್ತಕ್ಕಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಬಹಳಷ್ಟು ಲಾಭ ಯಾರ್ಯಾರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದೀರೋ ಅಂತವರಿಗೆ ಅಭಿವೃದ್ಧಿ ಸರ್ಕಾರಿ ಕೋರ್ಟ್ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಜಯ ಇವೆಲ್ಲವೂ ಕೂಡ ಪ್ರಾಪ್ತಿಯಾಗತಕ್ಕಂತ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ ತುಲಾರಾಶಿಯವರಿಗೆ ನೀವು ಇದನ್ನ ಸದುಪಯೋಗವನ್ನ ಪಡಿಸ್ಕೊಳ್ತಕ್ಕಂತಹ ಕೆಲಸವನ್ನ ಮಾಡಿ ಈ ವರ್ಷದಲ್ಲಿ ಪ್ರತಿನಿತ್ಯ ನೀವು ಮಾಡಬೇಕಾಗಿರ್ತಕ್ಕಂತ ಒಂದು ಪರಿಹಾರ ಗುರು ಸಮಾನರಾಗಿರ್ತಕ್ಕಂಥವರಿಗೆ ಪಾದ ಪೂಜೆಯನ್ನು ಅಥವಾ ನಮಸ್ಕಾರವನ್ನ ಮಾಡ್ತಕ್ಕಂತಹ ಕೆಲಸವನ್ನ ಮಾಡಿ ಅಥವಾ ನಿತ್ಯ ಅನ್ನದಾನವನ್ನ ಮಾಡತಕ್ಕಂತಹ ಕೆಲಸವನ್ನ ಮಾಡ್ತಕ್ಕಂತಹ ಕೆಲಸ ಮಾಡಿ